ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಮೈಸೂರು ಸೀರೆಯುಟ್ಟು ಮಿಂಚಿದ sangeeta shrgeri, ಸಿಂಗಾರದ ಸಿರಿ ಮುದ್ದು ಬಂಗಾರಿ ಎಂದ ಅಭಿಮಾನಿಗಳು. ಚಾರ್ಲಿ ಬೆಡಗಿ sangeeta shrgeri ಇದೀಗ ಕನ್ನಡಿಗರಿಗೆಲ್ಲ ಪರಿಚಯವಾದವರು. Bigg boss season ಹತ್ತರಲ್ಲಿ ಸ್ಟ್ರಾಂಗೆಸ್ಟ್ ಸ್ಪರ್ಧಿ ಎನಿಸಿಕೊಂಡು ಗ್ರ್ಯಾಂಡ್ ಫಿನಾಲೆವರೆಗೂ ತಲುಪಿದವರು. ಇವರು ಎರಡನೇ ರನ್ನರ್ ಅಪ್ ಆದರೂ ವಿಶೇಷವೇನೆಂದರೆ ಈ ಸೀಸನ್ನಲ್ಲಿ ಫೈನಲಿಸ್ಟ್ ಎನಿಸಿಕೊಂಡ ಏಕೈಕ ಮಹಿಳಾ ಸ್ಪರ್ಧಿ ಇವರೇ. ಸೋಷಿಯಲ್ ಮೀಡಿಯಾದಲ್ಲಿ sangeeta shrgeri ಆಕ್ಟಿವ್ ಆಗಿದ್ದು ತಮ್ಮ ಕುರಿತಾದ ಎಲ್ಲ ವಿಚಾರಗಳನ್ನು ಫ್ಯಾನ್ಸ್ ಜೊತೆ ಶೇರ್ ಮಾಡುತ್ತಲೇ ಇರುತ್ತಾರೆ. ನಟಿ sangeeta shrgeri ಅವರು bigg boss ಹತ್ತರ ಮೂಲಕ ಅಪಾರ ಅಭಿಮಾನಿಗಳನ್ನು ಗಳಿಸಿದ್ದಾರೆ. ಈಗ ಸದ್ಯಕ್ಕೆ ತಮ್ಮ ಸ್ಟೈಲಿಶ್ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಇತ್ತೀಚೆಗೆ ಸುಂದರವಾದ ಮೈಸೂರು ಸಿಲ್ಕ್ ಸೀರೆಯ ಉಟ್ಟು ಮಿಂಚಿದ್ದಾರೆ. ಕ್ರೀಮ್ ಕಲರ್ಗೆ ಪರ್ಪಲ್ ಮತ್ತು ಗ್ರೀನ್ ಬಾರ್ಡರ್ ಇರೋ ಸ್ಯಾರಿ, ಇದಕ್ಕೆ ಪರ್ಪಲ್ ಬ್ಲೌಸ್ ಅನ್ನು ಹಾಕಿಕೊಂಡಿದ್ದಾರೆ. ಸಿಂಪಲ್ ಆದ ನೆಕ್ಲೆಸ್ ಹಾಕಿಕೊಂಡು ಮುದ್ದಾಗಿ ಫೋಟೋಗಳಿಗೆ ಪೋಸ್ ಕೊಟ್ಟಿದ್ದಾರೆ. ನೆಟ್ಟಿಗರು sangeetha ರೇಷ್ಮೆ ಸೀರೆ ಲುಕ್ಗೆ ಫಿದಾ ಆಗಿದ್ದಾರೆ. ಲೈಕ್, ಹಾರ್ಟ್ ಸಿಂಬಲ್ ಕಳುಹಿಸಿದ್ದಾರೆ ಹಾಗೂ ಗಾರ್ಜಿಯಸ್, ಪ್ರೆಟ್ಟಿ, ಬ್ಯೂಟಿಫುಲ್, ಸೂಪರ್ ಎಂದೆಲ್ಲ ಕಮೆಂಟ್ ಮಾಡಿದ್ದಾರೆ. ನಾವು ಬಿಗ್ ಬಾಸ್ನಲ್ಲಿ ಅತ್ಯುತ್ತಮವಾದ ವ್ಯಕ್ತಿಗೆ ಸಪೋರ್ಟ್ ಮಾಡಿದ್ದೀವಿ, ವ್ಯಕ್ತಿತ್ವ ಅದ್ಭುತ ಎಂದು ಅಭಿಮಾನಿಗಳು ಹೊಗಳಿದ್ದಾರೆ. ಇನ್ನೊಬ್ಬ ಅಭಿಮಾನಿ ಸಿಂಗಾರದ ಸಿರಿ ಮುದ್ದು ಬಂಗಾರಿ sangeeta shrgeri ಎಂದು ಕಮೆಂಟ್ ಮಾಡಿದ್ದಾರೆ. ವೀಕ್ಷಕರೇ, ನೀವೇನಾದರೂ sangeeta shrgeri ಅವರ ಅಭಿಮಾನಿಯಾಗಿದ್ದರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಚಾರವನ್ನು ನೋಡಲು ನೀವೇನಾದರೂ ಇನ್ನೂ ಕನ್ನಡ ಸುದ್ದಿ ಸಮಾಚಾರ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.